ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನಿದ್ದೇನೆ ಬೆಂಗಳೂರಲ್ಲಿ. ಡೇ 2 ಆಯಿತಾ. ಚಂದ ರೆಡಿ ಆಗಿದ್ದಾರಲ್ಲ, ನೆಕ್ಲೆಸ್, ಕರಿಮಣಿ ಎಲ್ಲ ಕಾಣ್ತಿದೆ, ಸಾರಿ ಉಟ್ಟದ್ದು. ಸೊ ಬ್ಯಾಕ್ಗ್ರೌಂಡಲ್ಲಿ ಒಂದು ಪಿಕ್ಚರ್ ಕಾಣ್ತಾ ಉಂಟು. ಗೆಸ್ಸನ್ನು ರಿವೀಲ್ ಮಾಡುವ ಸಮಯ, ಯಾವ ಫಂಕ್ಷನಿಗೋಸ್ಕರ ಬೆಂಗಳೂರಿಗೆ ಬಂದಿದ್ದೇವೆ ಅಂತ ಹೇಳಿ. ಅಕ್ಷಯ್ ಚೂರು ಸೈಡ್. ಎಸ್, ಯಾವ ಥರ ಕಾಣ್ತದೆ ನನ್ನ ಅಕ್ಕನ ಸೀಮಂತ ಆಯಿತಾ. ಆಲ್ರೆಡಿ ಟೈಟಲಲ್ಲಿ ನಾನು ಹಾಕಿರ್ತೇನೆ, ಆದರೂ ಒಂದು ಎಂತ ಹೇಳೋದು ಅದಕ್ಕೆ, ಸ್ಟೈಲ್ ಮಾಡಿ ಸ್ಕೋಪ್ ತಗೊಳ್ಳೋದು ಅಂತ ಹೇಳುವ ಹಾಗೆ. ನನ್ನ ಅಕ್ಕನ ಸೀಮಂತ, ನನ್ನ ದೊಡ್ಡಪ್ಪನ ಮಗಳು ಅಕ್ಕ, ದೊಡ್ಡ ಅಕ್ಕ ನೇತ್ರ ಅಂತ ಹೇಳಿ, ನೇತ್ರಕ್ಕನ ಸೀಮಂತ ಇವತ್ತು.
ದೊಡ್ಡಕ್ಕ.
ಹಾಗೆ ನಾವು ಸೀಮಂತಕ್ಕೆ ಬಂದಿದ್ದೇವೆ. ನಮ್ಮ ಹವ್ಯಕ ಬ್ರಾಹ್ಮಣರಲ್ಲಿ ಸೀಮಂತವನ್ನ ಕೋಡಿ ಅಂತ ಕರೆಯುವುದಾಯ್ತಾ.
ಕೋಡಿ.
ಸೊ ನಮ್ಮ ನೇತ್ರಕ್ಕನ ಕೋಡಿ, ಕೋಡಿ ಕೋಡಿ ಕೊಡಿ ಅಲ್ಲ ಕೋಡಿ.
ಕೋಡಿ ಅಲ್ಲ, ಕೋಡಿ. ಅದೇ ಕೋಡಿ ನಾ ಹೇಳಿದ್ದು.
ಹಾಗೆ ನೇತ್ರಕ್ಕನ ಕೋಡಿಯಲ್ಲಿದ್ದೇವೆ. ಸುಮಾರು ದಿವಸದಿಂದ ಬೆಂಗಳೂರಲ್ಲಿ ಕೋಡಿ ಉಂಟು, ಹೋಗ್ಲಿಕ್ಕುಂಟು ಹೋಗ್ಲಿಕ್ಕುಂಟು ಅಂತೇಳಿ ಆ ದಿವಸ ಕೊನೆಗೂ ಇವತ್ತು ಬಂದು ಬಿಟ್ಟಿದೆ. ಹಾಗೆ ಒಂದು ವ್ಲಾಗ್ ಕೂಡ ಮಾಡ್ತಾ ಇದ್ದೇವೆ. ಈ ಕೋಡಿ ಹೋಮದಲ್ಲಿ ಏನೆಲ್ಲ ಆಗ್ತದೆ ಪ್ರೊಸೀಜರ್ ಎಲ್ಲ ನಾನು ತೋರಿಸ್ಲಿಕ್ಕೆ ಹೋಗುದಿಲ್ಲ, ಆಲ್ರೆಡಿ ಕೆಲವೊಂದು ಬ್ಲಾಗಲ್ಲೆಲ್ಲ ಹೇಳಿದ್ದೇನೆ.
ನಿನ್ನ ಕೋಡಿದೆ ವಿಡಿಯೋ ಇಲ್ವಾ?
ನನ್ನ ಕೋಡಿದು ನಾನು ಕೆಲವೊಂದು ವಿಷಯಗಳನ್ನು ಹಂಚಿಕೊಂಡಿದ್ದೇನೆ. ಕಲಶ ಸ್ನಾನ ಮಾಡುದು ಆ ವ್ಲಾಗ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, ಅವನೇ ನೋಡ್ಲಿಲ್ವಾ ಅಂತೇಳಿ ನಂಗೀಗ ಡೌಟ್.
ಅಲ್ಲ, ನಿನ್ನ ಕೋಡಿಯಾಗಿ 4 ವರ್ಷ ಆಗಲಿಲ್ಲ.
ಹೌದು, ನನ್ನ ಕೋಡಿದು ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದ್ದದನ್ನು ನಾನು ಹಾಕಿದ್ದೇನೆ, ವಿಷಯಗಳನ್ನು ಹಂಚಿಕೊಂಡು ನಮ್ಮ ಹವ್ಯಕ ಬ್ರಾಹ್ಮಣರಲ್ಲಿ ಈ ಥರ ಆಗ್ತದೆ ಅಂತೇಳಿ.
ಹಾ, ನೆಕ್ಸ್ಟ್ ಮತ್ತೆ ಕೋಡಿಯಲ್ಲ ಆದ ಮತ್ತೆ ಹಾಕಿದ್ದು ನೀನು.
ಹೌದು, ಈಗ ಮೊನ್ನೆ 4 ವರ್ಷ ಹಿಂದೆ ನನ್ನ ಯೂಟ್ಯೂಬ್ ಚಾನಲ್ ಇರಲಿಲ್ಲ ಆಯಿತಾ.
ಅಲ್ಲ, ಅದೇ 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 ನಂಗೆ ಅದೇ.
ಹಾಗೆ ಸೊ ನಾನು ಪ್ರೊಸೀಜರ್ ಎಲ್ಲ ತೋರಿಸ್ಲಿಕ್ಕೆ ಹೋಗುದಿಲ್ಲ, ಜಸ್ಟ್ ನಾವು ಯಾವ ಥರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇದ್ದೇವೆ, ಯಾವ ಥರ ಇದೆ ಇಂತೆಲ್ಲ ಉಂಟು ಅದನ್ನೆಲ್ಲ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ವ್ಲಾಗನ್ನು ನೋಡ್ಕೊಂಡು ಬರುವ.
ಮೊದಲು ಈ ಮನೆಯ ಮಗಳವಳು, ಮತ್ತೆ ಮತ್ತೊಂದು ಮನೆಯ ಸೊಸೆಯವಳು. ಈಗ ಹೊತ್ತಿರೋಳು ಕೂಸೊಂದ ಒಡಲವಳು. ಮುಂದೆ ಇನ್ನೆರಡು ಮಾಸದಲ್ಲಿ ಅಮ್ಮನವಳು. ಅವಳೇ ನಮ್ಮನೆಯ ನೇತ್ರೆಯು.
ಇದು ಸೆಟಪ್ ಆಯ್ತಾ, ಈ ಥರ ಡೆಕೋರೇಷನ್ ಮಾಡಿಸಿದ್ದಾರೆ. ಆಮೇಲೆ ಹೋಮ ಎಲ್ಲ ಕೆಳಗೆ ಆಗೋದು, ಈ ಹಾಲಲ್ಲಿ ಹೋಮ ಮಾಡಲಿಕ್ಕೆ ಆಗೋದಿಲ್ಲ, AC ಹಾಲ್ ಇದು. ಆಮೇಲೆ ತಗ್ಗಲ್ಲ, ಹಾಗೆ ಮಾಡಲಿಕ್ಕಾಗೋದಿಲ್ಲ. ಸೊ ಇಲ್ಲಿ ನಾಂದಿ ಕಲಶ ಎಲ್ಲ ಮಾಡುದು ಇಲ್ಲಿ ಆಯಿತಾ. ನಾಂದಿ ಕಲಶ ಅಂತ ಹೇಳಿದರೆ ಅದೇ ಕಾರ್ಯಕ್ರಮ ಶುರು ಆಗೋ ಮುಂಚೆ ದೇವರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಯಾವುದೇ ವಿಘ್ನ ಬಾರದೆ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳುವುದು, ಮುಂದಿನ ಕಾರ್ಯಕ್ರಮ ಸಾಂಗವಾಗಿ ನೆರವೇರಲಿ ಅಂತ ಹೇಳಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು.
ದೊಡ್ಡಪ್ಪನ ಮಗಳು ಅಕ್ಕ ನೇತ್ರ ಅಂತ ಹೇಳಿದೆ. ಅಕ್ಕ ಹಾಗೆ ಭಾವ ಇಬ್ಬರು ಕೂಡ ವೃತ್ತಿಯಲ್ಲಿ ಇಂಜಿನಿಯರ್. ಇಲ್ಲಿ ಫೋಟೋಶೂಟನ್ನು ಮಾಡಿಸ್ಕೊಳ್ತಾ ಇದ್ದಾಳೆ ಅಕ್ಕ. ಹಾಗೆ ಇದು ಅವಳ ಫಸ್ಟ್ ಸ್ಯಾರಿ. ಫಸ್ಟ್ ಸ್ಯಾರಿ ಗಂಡನ ಮನೆಯಿಂದ ಕೊಟ್ಟದ್ದಂತಾಗಿರ್ತದೆ. ಈ ಸ್ಯಾರಿಯನ್ನು ಉಟ್ಕೊಂಡಿದ್ದಾಳೆ ಅಕ್ಕ ಇಲ್ಲಿ. ಹಾಗೆ ಇಲ್ಲಿ ಕಾರ್ಯಕ್ರಮ ಶುರುವಾಗಿದೆ. ಇಲ್ಲಿ ನಾಂದಿ ಕಾರ್ಯಕ್ರಮ ಆಗ್ತಾ ಉಂಟು, ನಾನಾಗಲೇ ಹೇಳಿದ ಹಾಗೆ.
ಓ, ಅಲ್ಲಿ ಬೆಕ್ಕು ಕಾಣ್ತಾ ಉಂಟಾ? ಆ ಬೆಕ್ಕನ್ನು ನೋಡುವ ಕೆಲಸ ಇವರಿಗಿಬ್ಬರಿಗೆ. ಅದರ ಜೊತೆಗೆ ಇಲ್ಲೊಂದಷ್ಟು ಪಾರಿವಾಳಗಳುಂಟು ನೋಡಿ ಅಲ್ಲಿ ಎಲ್ಲ. ಆ ಪಾರಿವಾಳಗಳನ್ನು ಕೂಡ ನೋಡುವ ಕೆಲಸ. ಹೇಗಾದರೂ ಹೊತ್ತು ಹೋಗ್ಬೇಕಲ್ಲ. ಎಳೆ ಇಡ ಬೀಳುಗು ತಂಗೆ, ಬೀಳುಗು ಬೀಳುಗು.
ಮಿಡಲಲ್ಲಿ ನಿಂತದ್ದು ನನ್ನ ದೊಡ್ಡಮ್ಮ, ನನ್ನ ನೇತ್ರಕ್ಕನಮ್ಮ. ಹಾಗೆ ನನ್ನಮ್ಮನನ್ನು ನೋಡೇ ಇರ್ತೀರ. ಹಾಗೆ ನನ್ನ ಚಿಕ್ಕಮ್ಮ ಆರೆಂಜ್ ಕಲರ್ ಸ್ಯಾರಿ ಉಟ್ಟದ್ದು, ಅವರನ್ನು ಕೂಡ ನನ್ನ ವ್ಲಾಗಲ್ಲೆಲ್ಲ ನೋಡಿರ್ತೀರ. ಒಂದೆರಡು ಮೂರು ತಿಂಗಳ ಹಿಂದಿನ ವ್ಲಾಗಲ್ಲೆಲ್ಲ ಅವರನ್ನು ಕಾಣಬಹುದು ನೀವು. ಇವರು ನಮ್ಮ ಮನೆಯ ಅಮ್ಮಂದಿರು ಅಂತ ಹೇಳ್ಬೋದು, ನಮ್ಮ 6 ಜನ ಮಕ್ಕಳ ಅಮ್ಮಂದಿರು. ಆಮೇಲೆ ಅವರದ್ದೊಂದು ಫೋಟೋಶೂಟ್ ಆಗ್ತಾ ಉಂಟು ನೋಡಿ ಇಲ್ಲಿ.
ನೋಡು, ಭಾರಿ ಖುಷಿ ಅದಕ್ಕೆ ನೋಡು ಅಣ್ಣನ ಹತ್ರ.
ನಮ್ಮ ಹವ್ಯಕ ಬ್ರಾಹ್ಮಣರಲ್ಲಿ ಕೋಡಿ ಅಂತ ಹೇಳಿದರೆ ಹೋಮಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಆಯಿತಾ. ಅಲ್ಲಿಯೇ ನಮಗೆ ಹೆಚ್ಚಿನ ಎಲ್ಲ ಸಂಸ್ಕಾರಗಳು, ಎಲ್ಲ ಕೆಲಸಗಳು, ಎಲ್ಲ ಒಂದು ಪೂಜೆ ವಿಧಾನ ಎಲ್ಲ ಇರುವುದು ನಮಗೆ ಹೋಮದಲ್ಲಿ. ಹಾಗೆ ಇಲ್ಲಿ ಹೋಮ ಶುರುವಾಗಿದೆ. ಹೋಮಕ್ಕೆ ಹುಡುಗಿಯ ತಮ್ಮ ಅಥವಾ ಅಣ್ಣ ಕೂತ್ಕೊಳ್ಬೇಕು. ಇಲ್ಲಿ ನನ್ನ ಚಿಕ್ಕಪ್ಪನ ಮಗ ತಮ್ಮ ಕೂತಿದ್ದಾನೆ. ಹಾಗೆ ಇಲ್ಲಿ ತಾಯಿ ಮನೆಯ ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ ನೋಡಿ ದೊಡ್ಡಪ್ಪ ದೊಡ್ಡಮ್ಮ. ಹುಡುಗನಿಗೆ ಪಂಚೆ ಶಾಲು, ಆಮೇಲೆ ಬೇರೆ ಏನು ಉಡುಗೊರೆ ಕೊಡ್ತಾರೆ ಅದು ಅವರಿಗೆ ಬಿಟ್ಟದ್ದು, ಪಂಚೆ ಶಾಲು. ಹಾಗೆ ಮಗಳಿಗೆ ಸೀರೆ ಕೊಡ್ತಾ ಇದ್ದಾರೆ ಇಲ್ಲಿ. ಅದನ್ನು ಕೊಟ್ಟು ಆಶೀರ್ವಾದ ಮಾಡುವಂಥದ್ದು. ತಾಯಿ ಮನೆಯ ಉಡುಗೊರೆ ಎಲ್ಲ ಕೊಟ್ಟಾದ ನಂತರ ಕಲಶ ಸ್ನಾನ ಇರುವಂಥದ್ದು. ಈ ಕಲಶ ಸ್ನಾನದ ಮುಂಚೆ ಇಲ್ಲಿ ಕಲಶ ನೀರಿನ ಪ್ರೋಕ್ಷಣೆಯನ್ನು ಮಾಡಿರ್ತಾರೆ. ಅಂದರೆ ಅದಕ್ಕೆ ಪೂಜೆ ಎಲ್ಲ ಮಾಡಿರ್ತಾರಲ್ಲ, ಆ ಪುಣ್ಯ ನೀರನ್ನು ಅವರ ಮೇಲೆ ಪ್ರೋಕ್ಷಣೆ ಈ ಥರ ಮಾಡಲಿಕ್ಕಿರ್ತದೆ.
ಆ ಕಾಯಿ ಎಲ್ಲ ಮೇಲೆ ಬನ್ನಿ. ಆ ನೀರಿನ ಸುತ್ತಲೂ ಇರಿ. ತಾಟಿ ಒಂಚೂರು ತರ ಇದು ತಳ್ಳಿ.
ಚಳಿ ಚಳಿ ಭಯ ಪಟ್ಕೊಳ್ಳೋದು.
ಸ್ವಲ್ಪ ತಲೆ ತಲೆ ಸಾಕು. ಸ್ವಲ್ಪ ಸಾಕು, ಸಾಕು, ಸಾಕು. ದೊಡ್ಡ ಸಣ್ಣವ.
ನಮ್ಮನ್ನು ಮಾಡು.
ನಮಸ್ಕಾರ.
ಈಚೆ ಬಾ, ಈಚೆ ಬಾ, ಇದೆ ಈಚೆ ಬಾ ಭಾರ್ಗವ.
ಓ ನಮಸ್ತೆ. ಚಳಿ ಚಳಿ ಆಗ್ತಾ ಇದ್ದೀರಾ ಪಾಪ.
ಸಣ್ಣ ಸಣ್ಣ ಸಣ್ಣ. ಬಾ ಬಾ ಬಾ.
ಓ, ನೀವು ನಮ್ಮಂಗೆನಾ? ನೀನು ಟರ್ಮ್ಸ್ ಎಲ್ಲ ಗೊತ್ತಿಲ್ವಾ? ಅಲ್ಲ, ನಮ್ಮ ಕಡೆ ಇದೊಂದು ಮಾಡಲ್ಲ, ಬೇರೆದೆಲ್ಲ ಮಾಡ್ತಾರೆ. ಪುರೋಹಿತರು. ಅದು ಪೂಜೆ ಮಾಡಿದ್ರೆ ಇದ್ರದ್ದೆಲ್ಲ ಅದೆಲ್ಲ ಅವರಿಗೆ ಇದಾಗಲಿ ಅಂತ ಹೌದು. ನಮ್ಮ ಕಡೆ ಸುಮ್ಮನೆ ಪ್ರವಚನ ಅದ್ರದ್ದೇ ತೆಗೆದ್ಬಿಟ್ಟು ಎಲ್ಲರಿಗೂ ಮಾಡ್ತಾರಲ್ಲ, ಹಂಗೆ ಮಾಡ್ಬಿಡ್ತಾರೆ ಅಷ್ಟೇ.
ಎಲ್ಲದಲ್ಲಿ ಅಡ್ಡ ಬಾರ್ದು. ಏನಾದರೂ ಚೂರು ಹೋಯ್ತದೆ.
ಮಾಡೋದ್ ಮಾಡ್ತಾರೆ, ಇದರಿಂದ ಹೋಗಲ್ಲ. ಇದು ಮತ್ತೆ ಸ್ನಾನ ಮಾಡಂಗಿಲ್ಲ.
ಮೇಲೆ ನೋಡಿಕೊಂಡು ಕೆಳಬಿಡು.
ಹೌದು, ಇದು ಪವಿತ್ರ ಸ್ನಾನ. ಓಕೆ, ಬಟ್ಟೆ ಚೇಂಜ್ ಮಾಡಲ್ಲ.
ಮನೆಯಲ್ಲಿ CC camera ಉಂಟಲ್ಲ, ಅದರ ಅಲ್ಲಿ ಅದರ ಥ್ರೂ ಮಾತಾಡುದು. ಅವನ ಭಾವ ಮನೆಯಲ್ಲಿದ್ದಾನೆ, ಹಾಗೆ ಇವನು ಇಲ್ಲಿ ಬೆಂಗಳೂರಿಂದ ಕುತ್ಕೊಂಡು CC ಕ್ಯಾಮರಾದ ಸ್ಪೀಕರ್ ಉಂಟಲ್ಲ, ಅದರಲ್ಲಿ ಮಾತಾಡ್ತಾ ಇದ್ದಾರೆ. ಅಕ್ಕನಿಗೆ ಕಲಶ ಸ್ನಾನ ಎಲ್ಲ ಆಯ್ತು. ಜಸ್ಟ್ ಮಿಸ್ ಅವನು ತೂಕಡಿಸಿ ತೂಕಡಿಸಿ ಬೀಳದಿರು ತಮ್ಮ ಅಂತೇಳಿ ಆಗ್ತಾ ಇದ್ದಾರೆ ನೋಡಿ.
ಸುಮ್ಮನೆ ಕೂತು ನಿದ್ದೆ ಬರ್ತದೆ.
ಸುಮ್ಮನೆ ಕುತ್ಕೊಳ್ಬಾರ್ದು.
ಕಾಲು ನೋವು.
ಕಾಲಲ್ಲಿ ಸೊಸೆ ಮನುಷ್ಯನು ಮಲಗಿದ್ದಾನೆ.
ನನ್ನ ಕಾಲಲ್ಲಿ ನನ್ನ ಮಗರಾಯ ಇದ್ದಾನೆ. ಅಲ್ಲಿ ಹೋಮ ಆಗ್ತಾ ಇರುವ ಜಾಗ ಹೊಗೆ ಬರ್ತಾ ಉಂಟು.
ನೋಡಿ ನೋಡಿ ನೋಡಿ, ಫೋಟೋ ತೆಗಿಸಿದ್ದು ನೋಡಿ. ಯೂಟ್ಯೂಬರ್ ಸಹನ ಅಂತೆ. ಫೋಟೋ ತೆಗೆಯುದು, ಫೋಟೋ ತೆಗಿಲಿಕ್ಕೆ ತಮ್ಮ ಯಾರು ಬೇಡ. ನೋಡಿ ನೋಡಿ.
ಪುಟ್ಟಕ್ಕನಿಗೆ ನಿದ್ದೆ ಆಗಿ ಎಲ್ಲ ಫ್ರೆಶ್ ಆಗಿದ್ದಾಳೆ. ಇಲ್ಲಿ ಅಕ್ಕನ ಸೀಮಂತ ಆಗುವಲ್ಲೇ ಪಕ್ಕದಲ್ಲಿ ಒಂದು ಉಪನಯನ ಕೂಡ ಉಂಟು. ಅಲ್ಲಿ ಆ ಹುಡುಗ ಸಿಕ್ಕಿದ್ದಾನೆ, ಅಲ್ಲಿ ಅವನ ಜೊತೆ ಮಾತಾಡ್ತಾ ಇದ್ದಾಳೆ ಪುಟ್ಟಕ್ಕ.
ಪುತ್ರೋ ಜಾಯತೆ ವಿಂದತೆ ವಸ್ವಥ ವಿಶ್ವೇ ಅರಪಾ ಏಧತೆ ಗೃಹಃ ಆಶೀರ್ದಾಜ ದಂಪತಿ ವಾಮಮಶ್ರುತಾಮರಿಷ್ಟೋ ರಾಜಃ ಸತತಾಗುಂ ತತ್ಸಂದುಗ್ಧಂ ಗುಭ್ಯಾಸರೇಷ್ಟೇ ದಯಾಮಂ ಸರ್ಪಿರ್ಗ್ರೀವೀ ವೀಮರ್ಯಸ್ಯ ಜಾಯಾ ಭೀಮಾನಃ ಪುತ್ರಾಕೃಶಾಸು ರಾಕಾಮಹಗುಂ ಸುಹವಾಗುಂ ಸುಷ್ಟುತೆ ಹುವೇ ಶೃಣೋತು ನಃ ಸುಭಗಾಬೋಧದುತ್ಮಾ.
ನಿಂತ ಮಾಡಮ್ಮ, ನಿಂತ ಮಾಡು.
ಯಾಸ್ತೆ ರಾಜೇ ಸುಪತಯಃ ಸುಶೇಷಸೋಜಾಭಿರ್ದದಾಸಿ ದಾಶುಷೇ ವಸೂನಿ ತಾಭಿರ್ನೋ ಅದ್ಯ ಸುಮನಾ ಉಪಾಗಹಿ ಸಹಸ್ರಕೋಶಕಂ ಸುಭಗೇರಾಣ ಯಮೋಸು ಯವಯಾಸ್ಮದ್ವೇಷೋ ಯವಯಾರಾತೀಃ ಸೋಮ ಏವ ನೋ ರಾಜೇತ್ಯಾಹುರ್ಬ್ರಾಹ್ಮಣೀಃ ಪ್ರಜಾಃ ವಿವೃತ್ತಚಕ್ರಾಸೀನಾಸ್ತೀರೇಣ ವೃಷಭವತಿ ತವಾ.
ಆದ್ರೆ ಹಾಗೆ ಹಿಡ್ಕೋ ಅಕ್ಕ.
ಯಾಃ ಫಲಿನೀರ್ಯಾ ಅಫಲಾ ಅಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚಂತಕಂ ಹಸ ದೀಪ ದೀಪಕ್ಕೋಸ್ಕರ ತಗೊಳ್ಳಿ. ಹಾಡು ಹೇಳಪ್ಪ. ಎಲ್ಲಕ್ಕೆ ಒಂದೆರಡು ಕಾಲಿ ಮಡಿಕೆ ಅಂತ ಇನ್ನು.
ಅಕ್ಕನ ಸೀಮಂತಕ್ಕೆ ಸಾಧಾರಣ ಒಂದು 100 ಜನರಷ್ಟು ಜನ ಸೇರಿದ್ರು. ಒಟ್ಟಿನಲ್ಲಿ ಕಾರ್ಯಕ್ರಮ ಚಂದವಾಗಿ ನೆರವೇರಿತ್ತು. ಮನೆಗೆ ಒಂದು ಹೊಸ ಮಗು ಬರುವ ಸಂಭ್ರಮ, ಒಳ್ಳೆಯದಾಗಲಿ ಆ ಮಗುವಿಗೆ ಅಂತ ಒಂದು ಹಾರೈಸುವ ಒಂದು ಸುದಿನ. ಊಟ ಕೂಡ ಹಾಗೆ ಭಾರಿ ರುಚಿಯಾಗಿತ್ತು. ಹಾಗೆ ನಾನು ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.